ಏನ್ಸಿಯಂಟ್ ಅಂದ್ರೆ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಈ ಒಂದು ಮನೆ ಮದ್ದು ನಿಮ್ಗೆ ಯಾರು ಹೇಳಿರೋದಿಲ್ಲ ರೀ. ಇನ್ನೂವರೆಗಾದ್ರೂ ನೀವು ಖರೇನೆ ಎಲ್ಲಿ ನೋಡಿರೋದಿಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಸೀಕ್ರೆಟ್. ಈ ಕೊರಿಯನ್ಸ್ ಆಮೇಲೆ ಈ ಒಂದು ಜಾಪನೀಸ್ ಎಲ್ಲ ಇರ್ತಾರಲ್ಲ, ಅವ್ರ ಕೂದಲು ನೋಡ್ರಿ ಎಷ್ಟು ಸ್ಟ್ರಾಂಗ್ ಇರ್ತಾವೆ, ಆಮೇಲೆ ಫುಲ್ಲು ಉದ್ದಿರ್ತಾವೆ, ಆಮೇಲೆ ಉದುರೋದಿಲ್ಲ ರೀ. ಸೊ ಆ ಒಂದು ಸೀಕ್ರೆಟ್ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಲಿಕ್ಕತ್ತೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಇವಾಗ ರೇನಿ ಸೀಸನ್ ಅದ, ಎಲ್ಲರಿಗೂ ಆಯಿಲ್ ಹಚ್ಕೊಳಕ್ಕೆ ಇಷ್ಟ ಆಗಂಗಿಲ್ಲ. ಆಮೇಲೆ ಈ ಒಂದು ಒಂದಿಷ್ಟು ಹನಿ ಬಿದ್ದರೆ ಸಾಕು, ನಮ್ಮ ಕೂದಲದೊಳಗೆ ಡ್ಯಾಂಡ್ರಫ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಡ್ಯಾಂಡ್ರಫ್ ಆಯ್ತಪ್ಪ ಅಂತಂದ್ರೆ ಫಸ್ಟ್ ಆಫ್ ಆಲ್ ಏನಾಗುತ್ತೆ ರೀ, ನಿಮ್ಮ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಎಲ್ಲನೂ ತಡೆ ಹಿಡ್ದು ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಮತ್ತು ಹೆಲ್ದಿ ಮಾಡಿ ನಿಮ್ಮ ಕೂದಲನ್ನು ಹೇರ್ ಫಾಲ್ ಆಗದೆ ಇರೋಂಗೆ, ಅಂದ್ರೆ ಕೂದಲು ಉದುರದೇ ಇರೋಂಗೆ ತಡೆ ಹಿಡಿದು ನಿಮ್ಮ ಕೂದಲನ್ನು ದಪ್ಪ ಉದ್ದ ಸಿಲ್ಕಿ ಶೈನಿ ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ರೀ. ಸೊ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನಿಮ್ಗೆ ಯಾವುದೇ ಒಂದು ಇಲ್ಲಿ ಕೆಮಿಕಲ್ ನಾವು ಯೂಸ್ ಮಾಡಿಲ್ಲ. ಸೊ ಇಷ್ಟೊಂದು ಸೂಪರ್ ಆಗಿದೆ. ಜಸ್ಟ್ ಒಂದು ವಾರದೊಳಗೆ ನಿಮ್ಗೆ ಒಳ್ಳೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ ರೀ. ಸೊ ಅಮೇಝಿಂಗ್ ಆಗಿರುತ್ತೆ. ನಡು ನಡುವೆ ಸ್ಕಿಪ್ ಮಾಡೋದಂಗೆ ನೋಡಿದ್ರಪ್ಪ ಅಂತಂದ್ರೆ ನಡು ನಡು ನಿಮಗೆ ಟಿಪ್ಸ್ ಕೂಡ ಸಿಗ್ತಿರ್ತಾವೆ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು. ನಾ ಇಲ್ಲಿ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ಈರುಳ್ಳಿ ರೀ. ನೋಡ್ಲಿಕ್ಕತ್ರಿ, ಅದ್ರ ಈರುಳ್ಳಿ ಒಳಗೆ ಸ್ವಲ್ಪ ಕೆಂಪಂದು ಹುಡ್ಕೊಂಡು ಆರಿಸ್ಕೊಂಡು ಹುಡ್ಕೊಳ್ರಿ. ಹುಡ್ಕೊಂಡು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಪ್ಪ, ಅಷ್ಟು ಕ್ವಾಂಟಿಟಿ ನೀವು ಇಲ್ಲಿ ತೊಗೊಳ್ಬೇಕಾಗುತ್ತೆ. ಇದ್ರ ಮೇಲೆ ನೋಡ್ರಿ ಕರ್ಕರ್ಗಾಗಿದೆ, ಅದನ್ನು ಹಾಗೆ ಹೆಚ್ಚಲಿಕ್ಕೆ ಹೋಗ್ಬ್ಯಾಡ್ರಿ. ಅದು ಶಿಲೀಂಧ್ರ ಅಂತ ಹೇಳ್ತಾರೆ, ಮತ್ತು ಬೇರೆ ಏನು ಹೇಳ್ತಾರೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿದ್ದಂಗೆ ಇದು ಅಷ್ಟೆ. ಇದನ್ನು ಚಲೋ ಹೊತ್ನ್ಯಾಗ ತೊಳ್ಕೊಂಬಂದ್ಬಿಡೋಣ. ನೀವು ಅಡುಗೆ ಮಾಡುವಾಗಲಿ ಎದಕ್ಕೆ ಒಂದು ಯೂಸ್ ಮಾಡುವಾಗಲಿ ಸ್ವಲ್ಪ ಹೆಲ್ದಿ ಅಂದ್ರೆ ಸ್ವಲ್ಪ ಚಲೋ ಹೊತ್ನ್ಯಾಗ ಈ ಥರ ಸ್ವಚ್ಛ ಮಾಡ್ಕೊತ ಇದ್ರಪ್ಪ ಅಂತಂದ್ರೆ ನಿಮ್ಗೆ ಯಾವುದೇ ರೋಗ ಆಗಲಿ ಏನೂ ಬರಂಗಿಲ್ಲ ರೀ. ಸೊ ನಾ ಇಲ್ಲಿ ಈರುಳ್ಳಿನ ಹೆಚ್ಚಿನಿ ಫಸ್ಟ್. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ನಾ ಇಲ್ಲಿ ಮೊದಲೇ ಒಂದು ಪಾತ್ರೆಗೆ ನೀರು ಹಾಕ್ಕೊಳಿಕತ್ತೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿಕೊಂಡು ನೀವು ನೀರಿಲ್ಲಿ ಹಾಕ್ಕೊಳ್ಬಹುದು. ಸೊ ನಾ ಇಲ್ಲಿ ಒಂದು ಜಂಬೋ ಗ್ಲಾಸ್ ಅಂತ ಹೇಳ್ತಾರಲ್ಲ, ಅಷ್ಟು ಒಂದು ಫುಲ್ ನೀರು ಹಾಕ್ಕೊಂಡೀನಿ. ನೀವು ಇದನ್ನು ಮಾಡುವಂಥ ಕ್ವಾಂಟಿಟಿ ಎಷ್ಟು ಅದ ಅಂತೇಳಿ ನೀವು ಅಂದ್ಕೊಳ್ತಿರ್ಬೋದು. ಇದು ನಿಮಗೆ ಒಂದು ವಾರದಿಂದ ಎರಡು ವಾರ ಬರುತ್ತೆ ರೀ. ಸೊ ಆರಾಮಾಗಿ ನೀವು ಹೊಳ್ಳ ಮಳ್ಳ ಮಾಡಬೇಕು, ತಲೆ ಕೆಡಿಸ್ಕೊಳ್ಬೇಕು, ಆಮೇಲೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಖರೀದಿ ಮಾಡ್ಬೇಕು, ನಮ್ಮ ಹೇರ್ ಸುಧಾರಾಕತ್ತಾವ ಹಂಗೆ ಹಿಂಗೆ ಅನ್ನೋ ಅವಶ್ಯಕತೆನೇ ಇಲ್ಲರಿ. ಇಲ್ಲಿ ಹಾಕುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ ಒಂದು ಮೇನ್ ಏನಪ್ಪ ಅಂತಂದ್ರೆ ನಿಮ್ಮ ಕೂದಲನ್ನು ಮೊದಲಿಲ್ಲಿ ತಡೆ ಹಿಡಿತ್ರಿ ಉದುರೋದನ್ನು. ಜೊತೆಗೆ ನಿಮ್ಮ ಕೂದಲಲ್ಲಿ ಸಿಲ್ಕಿ ಶೈನಿ ಆ್ಯಡ್ ಮಾಡುತ್ತೆ. ಆಮೇಲೆ ನಿಮ್ಮ ಕೂದಲು ಡ್ಯಾಂಡ್ರಫ್ ಅಂದರೆ ಡ್ಯಾಂಡ್ರಫಿಂದ ಬಚಾವ್ ಮಾಡುತ್ತಂದ್ರೆ ಉಳಿಸುತ್ತೆ, ರಕ್ಷಣೆ ಮಾಡುತ್ತೆ, ನಿಮ್ಮ ಸ್ಕ್ಯಾಲ್ಪನ್ನು ಹೆಲ್ದಿಯಾಗಿಡುತ್ತೆ. ಜೊತೆಗೆ ನಿಮ್ಮ ಕೂದಲು ಡ್ಯಾಮೇಜ್ ಆಗಿ ಕಟ್ ಕಟ್ಟಾಗಿ ಬೀಳ್ತಿರ್ತಾವೆ ನೋಡ್ರಿ, ಅದನ್ನು ಸಹಿತ ಇಲ್ಲಿ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ. ಈ ಅಕ್ಕಿ ನಾ ಹೇಳಿದೆ ರೀ ನಿಮಗೆ, ಪ್ರಾಚೀನ ಕಾಲದಿಂದ ಅಂದರೆ ಏನ್ಸಿಯಂಟ್ ಕಾಲದಿಂದನೂ ಇದನ್ನು ಯೂಸ್ ಮಾಡ್ತಾ ಬರ್ತಿದ್ದಾರೆ. ಸೊ ಇದು ತಿನ್ನೋಕಷ್ಟೇ ಅಲ್ಲದೆ ಇದನ್ನು ನೀವು ಬ್ಯೂಟಿ ಸೀಕ್ರೆಟಾಗಿ ಇದನ್ನು ನೀವು ಯೂಸ್ ಮಾಡ್ಬೋದು. ಇಷ್ಟೊಂದು ಒಳ್ಳೆಯ ಒಂದು ಬೆನಿಫಿಟ್ಸ್ ಅದ ರೀ ಅಕ್ಕಿಯಿಂದ. ಸೊ ಇದನ್ನು ಕೂಡ ನಾ ಇಲ್ಲಿ ಒಂದು ಚಮಚ ತೊಗೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಎಷ್ಟು ಬೇಕು ನೋಡಿಕೊಂಡು ನೀವು ಇಲ್ಲಿ ಮಾಡ್ಕೊಳ್ಬೋದು. ಮನೆಯೊಳಗೆ ಜಾಸ್ತಿ ಲೇಡೀಸ್ ಅಂದ್ರೆ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಳ್ರಿ, ಎಲ್ಲರೂ ಹಚ್ಕೊಬೋದು. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವರು ಎಲ್ಲರೂ ಹಚ್ಕೊಳ್ಬೋದು. ಯಾಕಂದ್ರೆ ಇದ್ರೊಳಗೆ ಯಾವುದೇ ಒಂದು ಪ್ರಿಸರ್ವೇಟಿವ್ ನಾವು ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡಿಲ್ಲ ರೀ. ಎಲ್ಲ ನಾವು ಕಿಚನ್ ಒಳಗೆ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ನಾ ಇಲ್ಲಿ ಯೂಸ್ ಮಾಡೀನಿ. ಅದನ್ನು ಕೂಡ ನಾ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಈರುಳ್ಳಿನ ಅರ್ಧ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ರೋಸ್ಮೆರಿ. ಇದು ಭಾಳ ಅಂದ್ರೆ ಭಾಳ ಟ್ರೆಂಡಿಂಗ್ ಒಳಗೆ ಅದ ರೀ. ಇದು ಆಯಿಲ್ ಖರೀದಿ ಮಾಡಕ್ಕೆ ಹೋದ್ರೆ ನಿಮಗೆ ಭಾಳ ತುಟ್ಟಿ ಬೀಳುತ್ತೆ ರೀ. ಯಾಕಂದ್ರೆ ಮಧ್ಯಮ ವರ್ಗದವ್ರಿಗೆ ಎಲ್ಲರಿಗೆ ಆಯಿಲ್ ಖರೀದಿ ಮಾಡ್ಕೊತ ಕುಂದ್ರಕ್ಕೆ ಆಗಂಗಿಲ್ಲ. ಆಮೇಲೆ ಪ್ರತಿಯೊಬ್ಬರಿಗೂ ಅಷ್ಟೊಂದು ಪೇಷನ್ಸ್ ಇರಂಗಿಲ್ಲ ರೀ. ಜಸ್ಟ್ ಇದು ಒಂದು ಐದರಿಂದ ಆರು ನಿಮಿಷ ತಗೊಳ್ರಿ ನಿಮಗೆ ಟೈಮ್. ಸೊ ಜಸ್ಟ್ ನೀವು ಮಾಡಿಟ್ರಪ್ಪ ಅಂದರೆ ನೀವು ಸಾವಿರಾರು ರೂಪಾಯಿ ಖರ್ಚನ್ನು ಇಲ್ಲಿ ಉಳಿಸ್ಬೋದು. ಇದು ರೋಸ್ಮೇರಿ ಲೀವ್ಸ್ ರೀ. ಇದನ್ನು ನಾನು ಮೀಶೋ ಒಳಗೆ ಆನ್ಲೈನ್ ಮಾಡಿದ್ದೆ, ಮೀಶೋ ಒಳಗೆ ತೊಗೊಂಡಿದ್ದೆ. ಸೊ ಇದು buy one get one free ಇತ್ತು. ಸೊ ನನಗಂತೂ ಭಾಳ ಖುಷಿನೂ ಆಯಿತು. ಒಳ್ಳೆ ಎರಡು ಪ್ಯಾಕೆಟ್ ಖಾಲಿ ಆಗೋಕ್ಕೂ ಬಂದದ ರೀ ಅದು. ಸೊ ಇನ್ನೂ ತರಿಸ್ಬೇಕು ಮತ್ತು ನಾನೇ. ನೀವು ಬೇಕಂದ್ರೆ ಹೋಗಿ ನೀವು ಆನ್ಲೈನಾಗ ಸರ್ಚ್ ಮಾಡಿರಿ, ಅಮೆಜಾನ್, ಫ್ಲಿಪ್ಕಾರ್ಟ್ ಎಲ್ಲದ್ರಾಗೂ ಸಿಗ್ತೈತೆ. ರೋಸ್ಮೇರಿ ಲೀವ್ಸ್ ಅಂತ ಹಾಕ್ಬೋದು. ನಿಮ್ಮ ಹತ್ತಿರ ಹಸಿ ಸಿಕ್ತಂದ್ರೆ ಇನ್ನೂ ಒಳ್ಳೇದು. ಇಲ್ಲಿ ಡ್ರೈ ತೊಗೊಂಡೀನಿ ನಾನು, ಯಾಕಂದ್ರೆ ಇಲ್ಲಿ ಹಸಿ ಸಿಗೋದು ಭಾಳ ಕಡಿಮೆ ರೀ. ಹಾಗಾಗಿ ಅದನ್ನು ಕೂಡ ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಮೂರನೇ ಇಂಗ್ರೀಡಿಯೆಂಟ್ಸ್ ರೀ ಇದು. ಫಸ್ಟ್ ನಾವು ಈರುಳ್ಳಿ ಹಾಕ್ಕೊಂಡಿವಿ, ಸೆಕೆಂಡ್ ಒನ್ ಬಂದುಬಿಟ್ಟು ನಾವು ಅಕ್ಕಿ ಹಾಕ್ಕೊಂಡಿವಿ, ಮೂರನೇದು ಬಂದುಬಿಟ್ಟು ನಾವಿಲ್ಲಿ ರೋಸ್ಮೇರಿ ಹಾಕ್ಕೊಂಡಿವಿ, ನಾಲ್ಕನೇದು ಲವಂಗ. ಲವಂಗ ಯಾರಿಗೆ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರುತ್ತೋ ಅವ್ರು ಹಾಕಲೇಬೇಕು ರೀ, ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದರೆ ಈಗ ಮಳೆಗಾಲದ ರೀ. ಸೊ ನಮ್ಮ ಹೇರ್ಸ್ ಜಲ್ದಿ ಭಾಳ ಉದುರ್ತಾವೆ. ನಮ್ಮ ಸೀಸನ್ ತಕ್ಕನಂಗೆ ನಮ್ಮ ಹೇರ್ಸೂ ಉದುರುತ್ತೆ, ಜೊತೆಗೆ ನಮ್ಮ ಸ್ಕಿನ್ನು ಕೂಡ ಡಲ್ ಆಗುತ್ತೆ, ಒಂದೊಂದು ಸರಿ ಗ್ಲೋಯಿಂಗ್ ಆಗುತ್ತೆ ರೀ. ಹೌದಲ್ರಿ? ಯಾಕಂದ್ರೆ ನಮ್ಮ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ತಿರ್ತಾವೆ. ನಿಮ್ಮ ಕೂದಲಲ್ಲಿ ಎಷ್ಟೇ ಪ್ಯಾಚಿ ಪ್ಯಾಚಿ ಆಗಿರಲಿ, ಎಷ್ಟೇ ಕೂದಲು ಉದುರ್ತಾ ಇರಲಿ, ಅದನ್ನೆಲ್ಲ ನಿಲ್ಲಿಸಿ ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಲವಂಗ ರೀ. ಇದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಯಾರು ಕೂದಲು ಉದುರ್ತಿರ್ತಾವೆ, ಗ್ಯಾರಂಟಿ ಅದ ರೀ. ಸೊ ಇದನ್ನು ಯೂಸ್ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಆ ಲವಂಗನ ಮೂರಿಂದ ನಾಲ್ಕು ಲವಂಗನ ಹಾಕೊಂಡೇನ್ರಿ ಒಂದು ಗ್ಲಾಸ್ ನೀರಿಗೆ. ನೀವು ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಂಡು ಹಾಕೊಳ್ರಿ ಅಂತಿದೆ. ನೆಕ್ಸ್ಟ್ ಬಂದುಬಿಟ್ಟು ಕರಿಬೇವು. ಕರಿಬೇವು ಬಗ್ಗೆ ಯಾರಿಗೆ ಜಾಸ್ತಿ ಹೇಳೋ ಅವಶ್ಯಕತೆನೇ ಇಲ್ಲರಿ. ಒಂದು ವೇಳೆ ಇವಿಷ್ಟು ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಿಮ್ಗೆ ಇನ್ನೂ ಮಾಹಿತಿ ಬೇಕಪ್ಪ ಅಂತಂದ್ರೆ ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿರಿ. ಯಾಕಂದರೆ ಎಲ್ಲರಿಗೂ ಅಷ್ಕೊಂಡು ಟೈಮ್ ಇಲ್ಲ, ನಾ ಹೇಳ್ಕೊತ ಕುಂತ್ರೆ ಅವ್ರಿಗೆ ಕೇಳುವಂಥ ಪೇಷನ್ಸ್ ಇರಂಗಿಲ್ಲ. ಸೊ ಹಂಗಾಗಿ ಕರಿಬೇವು ನಮ್ಮ ಕೂದಲನ್ನು ಕಪ್ಪು ಮಾಡಲಿಕ್ಕೆ, ನಮ್ಮ ಕೂದಲನ್ನು ಸ್ಟ್ರಾಂಗ್ ಮತ್ತು ಹೆಲ್ದಿಯಾಗಿಡಲಿಕ್ಕೆ, ನಮ್ಮ ಕೂದಲಲ್ಲಿ ಶೈನಿಂಗ್ ಆ್ಯಡ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಡ್ಯಾಂಡ್ರಫ್ನಿಂದ ರಕ್ಷಣೆ ಮಾಡೋಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಸೊ ಇದು ಪ್ರಕೃತಿ ಮಾತೆ ನಮಗೆ ಕೊಟ್ಟಂಥ ಒಂದು ಒಳ್ಳೆಯ ವರ, ಒಳ್ಳೆಯ ಗಿಫ್ಟ್, ಫ್ರೀಯಾಗಿ ಕೊಟ್ಟಂಥ ಒಂದು ಗಿಫ್ಟ್ ಅಂತ ಹೇಳ್ಕೊಬೋದು. ಇವನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಏನದ ಅಲ್ರಿ, ನಿಮ್ಮ ಕೂದಲನ್ನು ಜಲ್ದಿನ ಉದುರೋದು ನಿಲ್ಲಿಸುವಂಥ ಕೆಲಸ ಮಾಡುತ್ತೆ, ಜೊತೆಗೆ ಸ್ಟ್ರಾಂಗ್ ಹೆಲ್ದಿಯಾಗಿ ಇಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇಲ್ಲಿ ನಾನು ಕರಿಬೇವು ಸಹಿತ ಹಾಕ್ಕೊಂಡೀನಿ, ಒಂದು ಟೊಂಗಿ ಅಂತ ಹೇಳ್ತೀವಲ್ಲ ರೀ ಅಷ್ಟು ಹಾಕ್ಕೊಂಡೀನಿ, ಒಂದು ಎಸಳೆ ಅಂತ ಹೇಳ್ತೀವಿ. ಸೊ ಅಷ್ಟು ಹಾಕ್ಕೊಂಡು ನೀವು ಹೆಚ್ಚು ಕಡಿಮೆ ಮಾಡಿಕೊಡ್ರಿ. ಇದನ್ನು ಚಲೋತ್ನಂಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಕುದಿಸ್ರಿ. ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಬರೀ ಕುದಿಸಿ ಬರೀ ಬಿಟ್ಬಿಟ್ರಲ್ಲ, ಅದನ್ನು ಯಾವ ಥರ ಯೂಸ್ ಮಾಡ್ಬೇಕು, ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದನ್ನು ಇಲ್ಲಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಇದು ಅತಿ ಆದರೂ ಅಮೃತ ಸಹಿತ ವಿಷ ಆಗುತ್ತಂತ್ರಿ. ಸೊ ಹಾಗಾಗಿ ಇದನ್ನು ಯಾವ ಯಾವಾಗ ಅಪ್ಲೈ ಮಾಡ್ಬೇಕು ಅನ್ನೋದನ್ನು ಸಹಿತ ನಾ ಇಲ್ಲಿ ಹೇಳ್ತಿರ್ತೀನಿ. ಸೊ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ನಾ ಇಂದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ. ಸೊ ನೀವು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದ್ರಪ್ಪ ಅಂದ್ರೆ ಅದೇನಂತ ಗೊತ್ತಾಗುತ್ತೆ. ನಾ ಇಲ್ಲಿ ಬಂದು ಮೇಥಿ ಹಾಕೀನಿ, ಮೆಂತಿ ಬೀಜ ರೀ, ಅದನ್ನು ಸಹಿತ ಒಂದು ಅರ್ಧ ಸ್ಪೂನ್ ಹಾಕೊಂಡು. ನೀವು ಮೆಂತಿ ಬೀಜದ ಬಗ್ಗೆ ನಿಮಗೆ ಜಾಸ್ತಿ ಹೇಳೋದೇ ಬೇಡ್ರಿ, ಅದು ನಂಬರ್ ಒನ್ ಅಂದ್ರೆ ಫಸ್ಟ್ ಪ್ರಿಯಾರಿಟಿ ಅದ ರೀ ಮೆಂತ್ಯ ಬೀಜಕ್ಕೆ. ಆಮೇಲೆ ರೋಸ್ಮೇರಿ, ಆಮೇಲೆ ಈ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗೆ ಫಸ್ಟ್ ಅಂದ್ರೆ ಫಸ್ಟ್ ಒಳ್ಳೆ ಒಂದು ಸ್ಥಾನ ಅದ ರೀ ನಮ್ಮ ಹೇರ್ಸ್ಗೆ, ನಮ್ಮ ಕೂದ್ಲಕ್ಕೆ. ಇವನ್ನೆಲ್ಲ ಹಾಕೋದ್ರಿಂದ ನಿಮ್ಮ ಕೂದಲು ಉದುರೋದು ಜಲ್ದಿ ನಿಲ್ತ್ರಿ ಫಸ್ಟ್ ಒನ್. ನೀವು ಮತ್ತೆ ಮತ್ತೆ ಹೇಳಲಿಕತ್ತೀರಿ ಅಂತ ಬೇಜಾರು ಮಾಡ್ಕೋಬ್ಯಾಡ್ರಿ, ಯಾಕಂದ್ರೆ ಇದು ನನ್ನ ಎಕ್ಸ್ಪೀರಿಯನ್ಸ್. ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ನ ಇಲ್ಲಿ ಶೇರ್ ಮಾಡ್ತಿರ್ತೀನಿ. ನಾ ಹೇಳಿದೆ ನಿಮಗೆ ಸೀಸನ್ ತಕ್ಕಂಗೆ, ಅಂದ್ರೆ ಒಂದು ಸೀಸನ್ ಬರ್ತಾ ಇತ್ತು, ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ, ಹಿಂಗೆ ಸೀಸನ್ ತಕ್ಕನಂಗೆ ನಮ್ಮ ಒಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ನಮ್ಮ ದೇಹದಲ್ಲಿ ಕೂಡ ಬದಲಾವಣೆ ಆಗುತ್ತೆ ರೀ. ಸೊ ಅವಾಗ ಏನಾಗುತ್ತಪ್ಪ ಅಂದ್ರೆ ಹೇರ್ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಮ್ಮ ಸ್ಕಿನ್ನಲ್ಲಿ ಡಿಫ್ರೆನ್ಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಈ ಥರ ಎಲ್ಲ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ನಿಮ್ಮ ಹೇರ್ಸ ಉದುರೋದನ್ನು ಕಡಿಮೆ ಮಾಡ್ಬೋದು ರೀ. ಆಮೇಲೆ ನನ್ನ ಚಾನಲ್ ಒಳಗೆ ಭಾಳ ಒಳ್ಳೆ ಒಳ್ಳೆ ವಿಡಿಯೋಸ್ ಇದಾವೆ, ಹೇರ್ಸ್ಗಾಗಲಿ, ಹೇರ್ಗಾಗಲಿ ಅಂದ್ರೆ ಕೂದ್ಲಕ್ಕಾಗಲಿ, ಆಮೇಲೆ ಸ್ಕಿನ್ಗಾಗಲಿ. ಜೊತೆಗೆ ನಮ್ಮ ಯಾವುದೇ ಒಂದು ಡಯಟ್ ಮಾಡ್ಲಾರ್ದೇನೆ, ಯಾವುದೇ ಒಂದು ವ್ಯಾಯಾಮ ಮಾಡ್ಲಾರ್ದೇನೆ ನಿಮ್ಮ ಒಂದು ಬೆಲ್ಲಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಬೋದು, ಅಂದರೆ ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಳ್ಬೋದು. ಯಾವುದೇ ಇಲ್ಲಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ಜೀರೋ ರೂಪಾಯಿ ಒಳಗೆ ರೀ. ನಾ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದೆ, ಅದೇನಪ್ಪ ಅಂತಂದ್ರೆ ನಾ ಇಲ್ಲಿ ಚಾಯ್ ಪುಡಿ ಹಾಕ್ಕೊಂಡೇನಿ ರೀ. ಚಾಯ್ ಪುಡಿ ನಿಮ್ಮ ಯಾರ ಒಂದು ಕೂದಲಿಗೆ ಶೈನಿಂಗ್ ಇಲ್ಲ ನೋಡಿರಿ, ಅವರು ಚಾಯ್ ಪುಡಿ ಇಲ್ಲಿ ಹಾಕ್ಕೊಳ್ರಿ. ಸೊ ನಿಮ್ಮ ಕೂದಲು ಶೈನಿಂಗ್ ಬರುತ್ತೆ, ಜೊತೆಗೆ ಬಿಳಿ ಕೂದಲು ಆಗ್ಲಿಕ್ಕತ್ತಿತ್ತಂದ್ರೆ ಅದನ್ನು ಸಹಿತ ಇಲ್ಲಿ ನಿಲ್ಲಿಸುವಂಥ ಕೆಲಸ ಮಾಡುತ್ತೆ ಈ ಚಾಯ್ ಪುಡಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚಲೋತ್ನಾಗ ಒಂದು ಏಳರಿಂದ ಎಂಟು ನಿಮಿಷ ಚಲೋತ್ನಾಗ ಕುದಿಸ್ಕೊಳ್ರಿ. ಕುದಿಸ್ಕೊಂಡಾದ್ಮೇಲೆ ಅದನ್ನ ಸೋಸ್ಕೊಳ್ರಿ. ಸೋಸ್ಕೊಂಡು ಅದನ್ನು ಯಾವ ಥರ ನೀವು ಒಂದು ಸ್ಪ್ರೇ ಬಾಟಲ್ ಒಳಗೆ ನೀವು ಹಾಕ್ಕೊಳ್ಬೋದು, ಇಲ್ಲಪ್ಪ ಅಂತಂದ್ರೆ ಒಂದು ಕಾಟನ್ ಬಾಲ್ ಅಂದ್ರೆ ಹತ್ತಿದ ಒಂದು ಉಂಡೆ ಮಾಡ್ಕೊರಿ. ಮಾಡ್ಕೊಂಡು ನಿಮ್ಮ ಸ್ಕ್ಯಾಲ್ಪ್ಗೆಲ್ಲ ಚಲೋತ್ನಾಗ ಹಚ್ಕೊಳ್ರಿ. ರಾತ್ರಿ ಹಚ್ಕೊಂಬಿಟ್ರಂತೂ ಒಳ್ಳೇದು, ಇಲ್ಲಾಂದ್ರೆ ದಿನದೊಳಗೆ ನೀವು ಯಾವಾಗ ಬೇಕಾದರೂ ನೀವು ಹಚ್ಕೊಳ್ಬಹುದು. ಸೊ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ. ಸೊ ಇದಕ್ಕೆ ನಾ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೀನಿ, ಅದೇನಪ್ಪ ಅಂತಂದ್ರೆ ನಾ ಇಲ್ಲಿ ಬಾದಾಮ್ ಆಯಿಲ್ನ ಹಾಕ್ಕೊಂಡೀನಿ ಒಂದು ಸ್ಪೂನ್. ಸೊ ಅದನ್ನು ಸಹಿತ ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ನೀವು ಸ್ಪ್ರೇ ಮಾಡ್ಕೊಳ್ಬಹುದು, ಇಲ್ಲಪ್ಪ ಅಂದ್ರೆ ಹಾಗೇನೆ ಅಪ್ಲಿಕೇಶನ್ ಹಾಗೇನೆ ಅಪ್ಲಿಕೇಶನ್ ಮಾಡ್ಕೊಳ್ಬೋದು ರೀ. ಸೊ ಅಪ್ಲೈ ಮಾಡ್ಕೊಬೋದು, ಸಾರಿ ರೀ, ಅಪ್ಲಿಕೆ ಅಪ್ಲೈ ಮಾಡ್ಕೊಂಡು ಇದನ್ನು ನೀವು ಸ್ನಾನ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೀವು ಆರಾಮಾಗಿ ಆಫೀಸ್ ಎಲ್ಲ ಕಡೆಯೂ ನೀವು ಅಟೆಂಡ್ ಮಾಡಬಹುದು. ಸೊ ಇದನ್ನು ಡೈಲಿ ಯೂಸ್ ಮಾಡಿದ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ. ಇದನ್ನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಬೇಕಾಗುತ್ತೆ. Thank you so much. Jai Hind.